ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry rajgpt. ಸ್ನೇಹಿತರೆ, ಗುಂಡ್ಲುಪೇಟೆಯಿಂದ ಚಾಮರಾಜನಗರಕ್ಕೆ ಊರಿಗೆ ಹೋಗುವಂತಹ ರಸ್ತೆಯ ಮಧ್ಯದಲ್ಲಿ ನಾನು ನಿಂತ್ಕೊಂಡು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಈ ಒಂದು ದೇವಸ್ಥಾನ ಪ್ರಾಕೃತಿಕವಾಗಿ
ಮಳೆಗೆ ಇಂಥ ದೇವಸ್ಥಾನ, ಒಳ್ಳೆ ದೇವಸ್ಥಾನ ಇದು. ಉಲ್ಲೂರಿ ಮಾದಪ್ಪ ಅಂತ ಇತ್ತು. ಇಲ್ಲಿ ಮೇಲೆ ಬಸವನು ಕೂಡ ಇತ್ತು. ಆ ಬಸವನು ಯಾರೋ ಕಳುವು ಮಾಡ್ಕೊಂಡೋದ್ರು. ಈಗ ಮಳೆಗೆ ಈ ರೀತಿ ಆಗಿರೋದು ನಮ್ಗೆ ಭಾರಿ ನೋವಾಗುತ್ತೆ. ನಾವು ನಮ್ಮ ಜನಾಂಗ ಮತ್ತು ದೊಡ್ಡ ತುಪ್ಪೂರು, ಚಿಕ್ಕ ತುಪ್ಪೂರು, ಗುಂಡ್ಲುಪೇಟೆ ಟೌನ್ನವರೆಲ್ಲರಿಗೂ ಒಂದಷ್ಟು ರೆಡಿ ಮಾಡಿಸೋ ಅಂತ.
ಸಂಬಂಧಪಟ್ಟಂತಹ ಪುರಾತತ್ವ ಇಲಾಖೆಯವರು ಮತ್ತೆ ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ನಮ್ಮ ಸ್ಥಳೀಯರು ನಾವೆಲ್ಲ ಕೇಳ್ಕೊತಾ ಇದ್ದೀವಿ.
ಸುಮಾರು ಸಾವಿರಾರು ವರ್ಷಗಳಿಂದ ಪಾರ್ವತಿ ಬೆಟ್ಟೆ, ಮಾದಪ್ಪನ ಬೆಟ್ಟಕ್ಕೆ ಹೋಗಬೇಕಾದ್ರೆ ಇಲ್ಲಿ ತಂಗಿ ಪೂಜಾ ಪುರಸ್ಥಳಗಳನ್ನು ಮಾಡಿ ಹೋದಂಥ ಸ್ಥಳಗಳಲ್ಲಿ ಒಳ್ಳೆಯದಾಗಿರೋದನ್ನು ಈ ರೀತಿ ಆಗಿರೋದನ್ನು ಹಾಳು ಮಾಡೋದೇ ನೋಡ್ತಾ ಇದ್ದಾರೆ. ಇದಕ್ಕೆ ಕಾನೂನು ಅವಕಾಶ ಮಾಡಿ. ಮತ್ತು ನೋಡಿ, ಇದೊಂದು ಉಲ್ಟುಗಳದ ದೇವರು ಒಳಗಡೆ ಒಳ್ಳೆ ಪೂಜೆ ನಡೀತದೆ. ಮೇಲ್ಗಡೆ ಸ್ವಲ್ಪ ಸುಣ್ಣ ಬಣ್ಣ, ಅದಕ್ಕೆ ಉಂಟುಗಳ ರೀತಿಲಿ ಸರ್ಕಾರ ವಹಿಸಿ ಇದನ್ನೆಲ್ಲ ರೆಡಿ ಮಾಡಿಸ್ಕೊಡ್ಬೇಕು ಅಂತ ನಮ್ಮ ಒಂದು ನಿಮ್ಮಲ್ಲಿ ಬೇಡಿಕೆ ಇಟ್ಟಿದ್ದೀವಿ. ಹಾಗೇದ್ರೆ ಏನಾದ್ರು ನಿಮ್ಮ ಕೈಲಿ ಆಗೋದಿಲ್ಲ ಅಂತ ಹೇಳಿ ನಾವು ನಮ್ಮ ಜನಾಂಗಗಳು ನಿಂತು ಇದನ್ನು ಮೊದಲು ಯಾವ ರೀತಿ ಇತ್ತು ಆ ರೀತಿ ಮಾಡೋದಕ್ಕೆ ನಾವು ಶ್ರಮ ಪಡ್ತೀವಿ. ಕಲ್ಯಾಣಿ ಕೊಳ ಅದನ್ನು ಕೂಡ ಯಾರೂ ಮುಂದುವರಿಸಲ್ಲ. ಕೋಟ್ಯಾಂತರ ರೂಪಾಯಿ HS Mahadeva Prasad ಅವರು ಅನುದಾನ ಮಾಡಿ ಒಳ್ಳೆ ರೀತಿಯಲ್ಲಿ ಜಾಗನ ರೆಡಿ ಮಾಡಿದ್ರು. ಸುಮಾರು 1 ಕೋಟಿ, 1.5 ಕೋಟಿ, 2 ಕೋಟಿ ಇರ್ಬೋದು. ಮತ್ತೆ ಕೇಳಿಸಿ ಪರಶಿವನ ಗುಡಿನ ಕರೆಕ್ಟಾಗಿ ಮಾಡಿ ಈಗ ಎಲ್ಲ ಮತ್ತೆ ಮುಳ್ಳು ಗಿಳ್ಳು ಎಲ್ಲ ಬೇಕು. ಒಳ್ಳೆ ದೇವ್ರನ್ನ ಕೂರಿಸುವ ಟೈಮಲ್ಲಿ ಪರಮಾತ್ಮ ನಮ್ಮ ಮಹಾದೇವ ಪ್ರಸಾದ್ ಅವರು ತೀರ್ಕೊಂಡಾಗ ಅದು ಪಾಳು ಬಿದ್ದಿದೆ. ಅವ್ರಿಗೆಲ್ಲ ಅನುಕೂಲ ಮಾಡೋರಿಗೆ ಈ ರೀತಿ ಆಯ್ತಲ್ಲ. ಇನ್ನು ಯಾರು ನೋಡೋದು? ನಮ್ಮ ಗಣೇಶ್ ಪ್ರಸಾದ್ ಈಗ ಚಿಗುರ್ತಾ ಇದ್ದಾರೆ. ಅವ್ರಿಗೆ ಒಳ್ಳೆ ಆಯುಸ್ ಕೊಟ್ಟು ಇಂಥ ಒಳ್ಳೆ ಕಾರ್ಯಗಳನ್ನ ಮಾಡಿಕೊಳ್ಳಿ ಅಂತ ಕೈ ಮುಗಿದು ನಾನು ಬೇಡ್ಕೊಳ್ತಾ ಇದ್ದೀನಿ.
ನಮಸ್ಕಾರ ಸರ್, ಧನ್ಯವಾದಗಳು. ದೇವಸ್ಥಾನ ಎಷ್ಟು ಮೊದಲು ಎಷ್ಟು ಚೆನ್ನಾಗಿತ್ತು ಅಂತಂದರೆ ಬಹಳ ಸುಂದರವಾಗಿರ್ತಕ್ಕಂತಹ ದೇವಸ್ಥಾನ ಇದು.
ಭಾಳ ನೋಡೋದಕ್ಕೆ ಭಾಳ ಸುಂದರವಾಗಿ ಮತ್ತು ಹಲವಾರು ಭಕ್ತಾದಿಗಳು ಈ ಒಂದು ಸಂದರ್ಭದಲ್ಲಿ ಈ ಒಂದು ದೇವಸ್ಥಾನಕ್ಕೆ ಬರ್ತಾಯಿದ್ರು. ಮತ್ತೆ ಮತ್ತೆ ಕಾಲಾನಂತರದಲ್ಲಿ ಈ ಒಂದು ದೇವಸ್ಥಾನ ಯಾವಾಗ ಪಾಳು ಬೀಳ್ತೋ ನೋಡಿ, ಎಲ್ಲ ಕಡೆ ಒಂದು ಚಪ್ಪರ, ಒಳ್ಳೆಯದು ಹಸಿರು ತೋರಣಗಳಿಂದ ಕಟ್ಟಂಥ ಚಪ್ಪರ ಇವತ್ತು ಮುಳ್ಳಿನ ಒಂದು ಚಪ್ಪರವನ್ನು ಹಾಕಿ ಆ ತಾಯಿ ಮೆರೀತಾ ಇದ್ದಾಳೆ. ಇದು ತಾಯಿ ಮೆರೀದಲ್ಲ, ಮಾನವನ ಒಂದು ದುಷ್ಕೃತ್ಯದಿಂದ, ಮಾನವನ ಒಂದು ಸ್ವಾರ್ಥದಿಂದ ಈ ಒಂದು ದೇವಸ್ಥಾನಕ್ಕೆ ಚಪ್ಪರ, ಒಂದು ಹಸಿರು ತೋರಣಗಳಿಂದ ಚಪ್ಪರ ಇಲ್ಲದೆ ಒಂದು ಮುಳ್ಳಿನ ಚಪ್ಪರವನ್ನು ಹಾಕಿದ್ದಾರೆ. ಇದೆಷ್ಟು ಸರಿ? ಹಾಗಾಗಿ ಮತ್ತು ಇಲ್ಲಿ ಈ ದೇವಸ್ಥಾನ ಏನಿದೆ, ಹಲವಾರು ಕುರಿಗಾಹಿಗಳು ಕುರಿ ಮೇಯಿಸೋದಕ್ಕೆ ಬಂದಂಥ ಸಂದರ್ಭದಲ್ಲಿ ಕುರಿಗಳನ್ನು ಇಲ್ಲಿ ಕಟ್ಟಾಕ್ತಾರೆ. ಆ ಕುರಿಗಳ ಹಿಕ್ಕೆ ನೋಡಿ, ಭಾಳಷ್ಟು ಹಿಕ್ಕೆಗಳಿವೆ, ಭಾಳಷ್ಟು ಹಿಕ್ಕೆಗಳಿವೆ. ಮತ್ತು ಇಲ್ಲಿ ಜೂಜುಕೋರರ ದಂಧೆನೂ ಕೂಡ ಆಗಿದೆ. ಆವಾಗವಾಗ ನೈಟ್ ಬಂದು ಇಲ್ಲಿ ಇಸ್ಪೀಟ್ ಆಡ್ತಾರೆ ಮತ್ತು ಇನ್ನಿತರ ಒಂದು ವ್ಯಭಿಚಾರವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ದೇವಸ್ಥಾನ ಮತ್ತೆ ಜೀರ್ಣೋದ್ಧಾರ ಆಗಬೇಕು ಅಂತ ಕೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.